Hi hello welcome back to my YouTube channel friends. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಹೆಪ್ಪಾಕಿಟ್ಟಿದ್ನಲ್ಲ, ಸೊ ಹಾಗಾಗಿ ಇವತ್ತು ಅದು ಚೆನ್ನಾಗಿ ಹೆಪ್ಪಾಗಿತ್ತು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕೆನೆ ಸಪ್ರೇಟ್ ಆಗಿದೆ ಅಂತ ಹೇಳ್ಬಿಟ್ಟು. ಅದನ್ನು ಕಡಿಯೋಣ ಅಂತ ಹೇಳ್ಬಿಟ್ಟು ಜಾರಿಗೆ ಹಾಕಿ, ಮತ್ತು ಇನ್ನಷ್ಟೊಳಗೆ ಪುನರ್ವೇದಿದ ಅವನಿಗೆ ಬೆಳಗ್ಗೆನೆ ಸ್ವಲ್ಪ ಹಾಲೊಟ್ಟಿಗೆ ಕಫಕ್ಕೋಸ್ಕರ ಒಂದು ಪೌಡ್ರು ಕೊಟ್ಟಿದ್ದಾರೆ ಡಾಕ್ಟರು. ಅದನ್ನು ಬಿಸಿನೀರಿಗೆ ಹಾಕಿ ಸ್ವಲ್ಪ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡಿ ಕೊಡ್ತೀನಿ ಬೆಚ್ಚನೆ ನೀರಲ್ಲಿ. ಹಾಲಲ್ಲಾದರೂ ಕೊಡ್ಬೋದು, ನೀರಲ್ಲಾದರೂ ಕೊಡ್ಬೋದು ಅಂತ ಹೇಳಿದ್ದಾರೆ. ಕಫ ಇರೋದ್ರಿಂದ ಹಾಲಲ್ಲೇ ಕೊಡ್ತಾ ಸಾರಿ ನೀರಲ್ಲೇ ಕೊಡ್ತಾ ಇದ್ದೀನಿ. ಸ್ವಲ್ಪನೂ ಅವನು ನನಗೆ ಬೇಡ ಹಾಗೆ ಹಿಂಗೆ ಅಂತ ಏನು ಹೇಳೋದಿಲ್ಲ. ಅವನು ಆರಾಮಾಗಿ ಕುಡಿತಾನೆ, ಎಲ್ಲದೂ ಅವನಿಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ನೋಡ್ತಾ ಇರ್ಬೋದು, ಈ ಥರ ಮಿಕ್ಸಿಗೆ ಹಾಕಿದ್ರೆ ಸಪ್ರೇಟ್ ಆಗುತ್ತೆ. ಅಂದರೆ ಸ್ವಲ್ಪ ಮಜ್ಜಿಗೆ ಟೈಪಲ್ಲಿ ಅದು ಸ್ವಲ್ಪ ಸಪ್ರೇಟ್ ಆಗುತ್ತೆ, ಬೆಣ್ಣೆನೂ ಕೂಡ ಸಪ್ರೇಟ್ ಆಗುತ್ತೆ. ಈ ಥರ ಒಂದು ಎರಡು ಮೂರು ಸಲ ತೊಳ್ಕೊಬೇಕು. ಚೆನ್ನಾಗಿ ತೊಳ್ಕೊಂಡಾಗ ಆ ಮಜ್ಜಿಗೆ ಅಂಶ ಏನಿದೆ ಅದೆಲ್ಲ ಹೋಗುತ್ತೆ. ಈ ಥರನೇ ನಾನು ಯಾವಾಗಲೂ ಕೆನೆನ ತೆಗೆದ್ಬಿಟ್ಟು ಮಾಡೋದು. ಇನ್ನು ಎಲ್ಲ ಕೆಲಸ ಮುಗೀತು, ಪುನರ್ವನು ಕೂಡ ರೆಡಿಯಾದ.
ಈಗ ಬರ್ತಾರೆ. ಹಾಕಮ್ಮ. ಹ್ಞೂ, ಇಲ್ಲ, ಟೈಮ್ ಐತಿ ಇನ್ನು, ನಿಧಾನ ತಿನ್ನು.
ಸ್ಕೂಲಿಗೆ ಲೇಟ್ ಆಗುತ್ತೆ.
ಇನ್ನು ಟೈಮ್ ಐತಿ, ಇನ್ನು ಎಂಟು ಮುಕ್ಕಾಲು, ಇನ್ನೂ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಟೈಮ್ ಐತಿ ಮಗನೇ. ಏನು ಗೊತ್ತಾ, ಹ್ಞೂ ಸ್ಕೂಲಲ್ಲಿ ಏನಾದರೂ ನಿಂಗೆ ಹಿಂಸೆ ಆದರೆ ಹೇಳ್ಬೇಕು ಆಯಿತಾ? ಕೆಮ್ಮುತ್ತಾ ಇದೆಯಲ್ಲ, ಹಾಂ, ಏನಾದ್ರು ಹಿಂಸೆ ಫಸ್ಟೇ ನಿಂದೆ ಮುಗಿದ್ರೆ ನಂಗೆ ಆಗ್ತಿಲ್ಲ ನಮ್ಮ ಅಮ್ಮಗೆ ಫೋನ್ ಮಾಡಿ ಅಂತ ಹೇಳು ಆಯಿತಾ? ಹ್ಞೂ, ನಾನು ಮೆಸೇಜ್ ಮಾಡಿರ್ತೀನಿ ಮ್ಯಾಮ್ಗೆ, ಮ್ಯಾಮ್ ಏನಾದರೂ ಅವನು ಅನ್ಕಂಫರ್ಟಬಲ್ ಫೀಲ್ ಇದ್ದರೆ ಕಳಿಸ್ಬಿಡಿ ಅಂತ. ನೀನು ಬೇಗ ಎಕ್ಸಾಮ್ ಟೆಸ್ಟ್ ಎಲ್ಲ ನೀಟಾಗಿ ಮಾಡು, ನಾನು ಹೇಳಿರ್ತೀನಿ. ಆರಾಮಾಗಿದೀಯಾ? ಯಾಕೆ ಹಂಗೆ ಮುಚ್ಕೊಳ್ಳೋದು, ಏನಾಗ್ತಿದೆ?
ಕೆಮ್ಮು.
ಕೆಮ್ಮು ಪರವಾಗಿಲ್ಲ, ಕೆಮ್ಮಮ್ಮ ಬಿಡು, ಏನಾಗಲ್ಲ. ಕರ್ಚಿಫ್ ಕೊಡ್ತೀನಿ, ಬ್ಯಾಗಲ್ಲಿದೆ ಆಯಿತಾ? ಹ್ಞೂ,
ಬುಕ್ಕು.
ಬುಕ್ಕೇನಿಲ್ಲ ಇವತ್ತು, ಬರೀ ಡಿಕ್ಟೇಷನ್ ಅಲ್ವಾ, ಏನಿಲ್ಲ. ನಾಳೆ ಕಲರಿಂಗು, ನಾಡಿದ್ದು ಇದು ಜಿ ಕೆ ಅಷ್ಟೇ.
ಆಮೇಲೆ
ರಜಾ ರಜಾ ರಜಾ. ಊರು ಊರು ನಗ ನೋಡು, ನಗವ. ಇನ್ನು ಟೂ ಡೇಸ್ ಅಷ್ಟೇ, ಓನ್ಲಿ ಟೂ ಡೇಸ್. ಹಾಂ, ನೀರು ಕುಡಿ ತಗೋ. ಹ್ಞೂ, ನೀರು ಕುಡಿ. ತಿನ್ನಲ್ವ ಚಪಾತಿನ? ಬೇಡವಾ? ಏನಾದರೂ ಮ್ಯಾಮಿಗೆ ನಿಂಗೆ ಏನಾದರೂ ಫಿ ಅನ್ಫೀಲಿ ಆದರೆ, ಹಾಂ ನೋಡಿದಿ, ಖರ್ಚು ಇಟ್ಟಿರ್ತೀನಿ ಇದರಲ್ಲಿ ತಗೋ. ಆಮೇಲೆ ವಾಟರ್ ಬಾಟ್ಲ್ ಇರುತ್ತೆ. ನಿಂಗೆ ಏನಾದ್ರು ಆಗ್ತಾ ಇಲ್ಲ ಅಂತಂದರೆ ಮ್ಯಾಮಿಗೆ ಫೋನ್ ಮಾಡು ಅಂತ ಮ್ಯಾಮಿಗೆ ಹೇಳು, ಮ್ಯಾಮ್ ನನಗೆ ಆಗ್ತಾ ಇಲ್ಲ, ನಮ್ಮ ಅಮ್ಮಗೆ ಕಾಲ್ ಮಾಡಿ ಅಂತ. ಅದು ನೀಟಾಗಿ ಬರೀ. ಏನಿಲ್ಲ, ಆರಾಮಾಗಿದೆಯಾ? ಫೋನ್ ಮಾಡ್ಬೇಕಾಯ್ತಾ? ಇನ್ನೇನು ಟೂ ಡೇಸ್ ಆಮೇಲೆ ಎಲ್ಲ ಕೊಡ್ತಾರೆ.
ಹ್ಞೂ. ಬಾಬಾ.
ಹ್ಞೂ ಹ್ಞೂ ನುಂಗ್ಬಿಡು. ಏನಾಗಿಲ್ಲ, ಬಾಯಿ ಒಳಗಡೆ ಇರೋದು, ಬಾಯಿ ಮೇಲೆ ಮಾಡಿಲ್ಲ ನಾನು, ಸರಿನಾ? ಜೋಪಾನ. ನೀನು ಆರಾಮಾಗಿ ಎಲ್ಲ ನೀಟಾಗಿ ಬರೀ, ಬೇಗ ಬೇಗ ಆಯಿತಾ? ಕ್ಲೀನಾಗಿ ಬರೀ. ಡಿಕ್ಟೇಷನ್ ಅಲ್ವಾ ಇವತ್ತೇನು, ಬೇಗ ಮುಗಿಸ್ತಾರೆ. ಬೇಗ ಆದರೆ ನಾನು ಹೇಳ್ತೀನಿ, ಮ್ಯಾಮಿಗೆ ಮೆಸೇಜ್ ಮಾಡಿ ಹೇಳಿರ್ತೀನಿ. ಹಾಂ, ಏನಾದ್ರು ಆಗಲಿಲ್ಲ ಅಂದರೆ ಮ್ಯಾಮ್ ನಮ್ಮ ಮಮ್ಮಿಗೆ ಫೋನ್ ಮಾಡಿ ಅಂತ ಹೇಳು, ಓಕೆನಾ? ಹೋಗೋಣ ಆಚೆ, ಬರ್ತಾರೆ ನಿಮ್ಮ ಪಪ್ಪ.
ಸ್ಕೂಲು.
ತಡಿ, ಪಪ್ಪ ಬರಲಿ. ಅಲ್ಲೇ ನಿಂತ್ಕೊಳ್ಳವಾ, ನಿಂತ್ಕೊ ಸುಮ್ಮನೆ, ವೀಡಿಯೋ ಮಾಡ್ತಾ ಇದ್ದೀನಲ್ವಾ, ನೀನು ಚೆನ್ನಾಗಿ ಕಾಣಿಸ್ತೀಯ ಅಂತ.
ಯಾಕೆ?
ಹ್ಞೂ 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 ಬಂದ್ರಾ?
ಬರ್ತಾ ಇದ್ದಾರೆ.
ಇನ್ನೂ ಬರ್ತಾ ಇಲ್ಲ.
ಬಿಜೆಪಿ ಬರ್ತಿರೋದ.
ಹ್ಞೂ ನೇತಾಕೊಳ್ಳ ಬ್ಯಾಗಾ?
ಹ್ಮ್ ಸೂಪರ್.
ಹ್ಞೂ ಬಿಡು. ಜಾತ್ರೆ ಈಗಿನ ಮುಗ್ದೋಯ್ತಲ್ವಾ?
ನನ್ನ ಜಾತ್ರೆ ಯಾವಾಗ ಬರೋದು?
ಹ್ಞೂ
ನನ್ನ ಜಾತ್ರೆ ಯಾವಾಗ ಬರೋದು?
ನೆಕ್ಸ್ಟ್ ಇಯರು. ಏನು ಬರಲೇ ಇಲ್ವಲ್ಲ?
ಅಯ್ಯೋ, ಬ್ಲ್ಯಾಕ್ ನಾಯಿಗಳು ಬರ್ತಿದಾವೆ.
ಓ, ಎಷ್ಟು ನಾಯಿ ಬತ್ತಿದ ನೋಡು. ಅಪ್ಪ ದೇವ್ರೆ, ಅವ್ವಾ. ಏನಾಗಲ್ಲ ಸುಮ್ಮನೆ. ಇವರೇ ಶಂಕರ್ ಮಠ ಸಿಗ್ನಲಿಂದ ಇಷ್ಟ ತನಕ ಬರಬೇಕಾ? ಟೈಮ್ ಆಗೋಯ್ತು.
ನಾನು ಒನ್ ಒನ್ ಟೂ ತ್ರೀ ಫೋರ್ ಫೈವ್.
ಹಾಂ, ಎಷ್ಟಿದಾವೆ ಎಣ್ಸು? ಹ್ಞೂ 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 ಪಪ್ಪ ಬಂದರು. ಫೋರ್ ಫೈವ್ ಇದಾವ ನಾಯಿ ಬಂದು ಇಷ್ಟ ತನಕ ಬಂದ್ರಪ್ಪ. ಹ್ಞೂ ಗುದ್ಗಿದ್ ಸೇರಲ್ಲ ಮತ್ತೆ, ಮೊದಲೇ ಸಿಟ್ಟು.
ಇವಾಗ ಗಾಡಿಗೆ ಗಾಡಿಗೆ.
ನಿಧಾನ. ಇಷ್ಟ ತನಕ ಬಂದೇನಪ್ಪ? ಅಯ್ಯೋ, ನೀನು ಎಷ್ಟು ಜೋರಾಗಿ ಆಗ್ತಿ ಗೊತ್ತಾ, ಅಲ್ಲಿ ಕೇಳ್ಸತ್ ನಮ್ಮನೆಗೆ. ಹ್ಞೂ ನನ್ನ ಮಗ ಬಿಟ್ಟು ಬರೋಕೆ ಹೋಗ್ತಿದೀವಿ. ಅಯ್ಯೋ ಕ್ಯೂಟಿ ಕ್ಯೂಟಿ ಜಾಣಿ. ಏನಾರು ಚಿನ್ನಮ್ಮ ನಿನ್ಗೆ ಅನ್ಈಸಿ ಫೀಲ್ ಆದರೆ ಫೋನ್ ಮಾಡಿಸು ಆಯ್ತಾ? ಆರಾಮಾಗಿದೆಯಾ? ಬೇಗ ಮುಗಿಯುತ್ತೆ ಇವತ್ತೇನು ಡಿಕ್ಟೇಷನ್ ಅಷ್ಟೇ ಅಲ್ವಾ, ಓರಲ್ಲಿಲ್ಲ ಏನಿಲ್ಲ ಆಯ್ತಾ? ನಾನು ಮ್ಯಾಮಿಗೆ ಹೇಳ್ತೀನಿ. ಹ್ಞೂ
ಯಪ್ಪ, ಅಮುಕು ಡುಮುಕು.
ನಾಚಿಕೆ ನೋಡಲ್ಲಿ
ಯಾವ ಗಾಡಿಗಳು ತಂದು ರೋಡಿಗೆ ಹಿಂಗೆ ಹಾಕ್ತಾವ ಮಕ್ಕಳು.
ನೋಡಲ್ಲಿ, ಬೈಕ್ ಟಚ್ ಆಗುತ್ತೆ ನಕಣ. ಈ ಕಡೆನೂ ಒಂದೈತೆ, ಆ ಕಡೆನೂ ಒಂದೈತೆ.
ಬಿದ್ರು ಬೀಳ್ತಾವ ಸುಮ್ಕೆ.
ಹ್ಞೂ
ಅಂತ ತಂದು ಹಿಂಗೆ ಹಾಕಿದ್ರು.
ತಂದ್ರು ನಡ್ ರೋಡಿಗೆ ಹಾಕಿದ್ದಾರೆ. ಯಾಕವ್ವ ಪಪ್ಪನ್ ಕಂಡ್ರೆ ನಾಚಿಕೆ ನಿಂಗೆ?
ಯಾಕೆ ಗೊತ್ತಾ?
ಹಾಂ,
ನಮ್ಮ ಇಷ್ಟ ಸರ್ ಅಂತಾರ ಅದಕ್ಕೆ.
ಹೌದಾ? ಯಾವಾಗಲೂ ನಾಚ್ಕತನ್ ನನ್ನ ಮಗ. ನಮ್ಮ ಮನೆಯವ್ರು ನೋಡಿರಿ, ಅಯ್ಯೋ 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 ನಾಚಿಕೆ. ಇವತ್ತೇನು ತಿಂಡಿ?
ಚಪಾತಿ ದೋಸೆ
ಚಪಾತಿ ದೋಸೆ ಎರಡುವೆ.
ಚಪಾತಿನ ದೋಸೆನಾ? ಅಲ್ಲ, ನಂಗೆ ಚಪಾತಿ
ಎರಡುವೆ.
ಇಲ್ಲ, ಅವನೊಬ್ನಿಗೆ ಮಾತ್ರ ಚಪಾತಿ.
ಯಾಕೆ? ಅವನಿಗೆ ಯಾಕೆ, ಒಬ್ಬನಿಗೆ ಯಾಕೆ ಸ್ಪೆಷಲ್?
ಏ ಸುಮ್ಮನೆ ಒಂದೇ ಒಂದಿತ್ತು, ಅದಂಗಾಗಿ ಅವ್ನಿಗೆ ಒಬ್ನಿಗೆ ಮಾಡಿಕೊಟ್ಟೆ.
ನಾನು ನಂಗೆ ಅರ್ಧ ಇಟ್ಬೇಕಾಯ್ತು.
ಹಾಂ, ಇಲ್ಲ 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 ಇಲ್ಲ, ನೋಡುವ ನೋಡು ನೋಡು, ಪೆಪೆ ಪೆಪೆ ಅಂತೀಯ. ಸ್ಕೂಲ್ ಬಂತು, ಸ್ಕೂಲ್ ಬಂತು. ವಿಡಿಯೋ ಮಾಡಿದ್ರೆ ನಿನ್ ಮಾತ್ರ ಮಾಡ್ಕೊಂಡಿದೀಯ.
ನೀನು ಹೇಳಿದ್ದೇನು?
ವಿಡಿಯೋ ಮಾಡು ಅಂತ ನಾನು ನಿನ್ ಮಾಡು ಅಂತ ಹೇಳಿದ?
ನಾ
ಬರೀ ಇಂಥವೆ. ಯಾಕೆ ಎಷ್ಟೊಂದು ಲೇಟ್ ಇವತ್ತು? ಟ್ರಾಫಿಕ್ಕು ಟ್ರಾಫಿಕ್ಕು
ಗ್ಯಾಸ್ ಹಾಕ್ಸ್ಕೊಂಬಂದ
ಅಲ್ಲ, ಎಂಟು ಮುಕ್ಕಾಲ್ಗೆ ಮನೆ, ಎಂಟುವರೆಗೆ ಬರ್ತಿದ್ದಲ್ಲ ಮನೆಗೆ.
ನೋಡಿ, ಗ್ಯಾಸ್ ಹಾಕ್ಸ್ಕೊಂಬಂದ್ರೆ
ನಿಂಗೆ ಅರ್ಥ ಆಗ್ತಿಲ್ಲ. ಏಳುವರೆ ಎಂಟು ಗಂಟೆ, ಎಂಟೂವರೆ ಎಂಟು ಕಾಲೊಳಗೆ ಬರ್ತಿತ್ತು.
ಲೇಟ್ ಲೇಟ್ ಏಳು ಗಂಟೆ ಡ್ರಾಪ್ ಅಂದಿದ್ದು.
ಮಳೆ, ಟ್ರಾಫಿಕ್ಕು.
ಆರು ಗಂಟೆ ಡ್ರಾಪ್ ಅಂದರೆ ಏಳುವರೆಗೆ ಬರ್ತೀವಿ, ಏಳು ಗಂಟೆ ಡ್ರಾಪ್ ಅಂದರೆ ಎಂಟೂವರೆ ಆಗುತ್ತೆ.
ಹ್ಞೂ
ಹಂಗೆ
ಇವತ್ತು ಒಂಬತ್ತು ಗಂಟೆ ಆಯ್ತಲ್ಲ ಗ್ಯಾಸು ಲೇಟು.
ನಿಮ್ಮ ಅಪ್ಪ ಮಾಡಿಸಿದ್ರೆ
ಅದೇನು ನಮ್ಮ ಅಪ್ಪನ ಮನೆ ಸುದ್ದಿ ಎತ್ತಿದ್ರೆ ನಿಂಗೆ ಎತ್ತಲಿಲ್ಲ ಅಂದರೆ ಊಟ ಮಾಡಿ ಜೀರ್ಣ ಆಗಲ್ವಾ?
ಊಟವೇ ಹೊಳಿಕೋದು.
ಹ್ಞೂ ಊಟವೇ ಹೊಡಿಕೊ. ನಾನು ನಿಮ್ಮಪ್ಪನ ಮನೆ ಸುದ್ದಿ ಹಂಗೆ ಎತ್ತೀನಾ? ನಿಮ್ಮ ನಿಮಗೆಲ್ಲ ಹೆಣ್ಣು ಕೊಟ್ಟಿದ್ದಲ್ದರ ನಮ್ಮ ನಮ್ಮ ಕರ್ಮಗಳು ನಮ್ಮ ಅಪ್ಪ ನಮ್ಮವ್ವ ನಿಮ್ಮ ಕೈಲಿ ಅನ್ನಿಸ್ಕೋಬೇಕು. ಮೊಳ್ಳ ಮೊಳ್ಳಾಡ್ದಂಗೆ ಆಡ್ತಾನೆ ಫ್ರೆಂಡ್ಸ್ ನನ್ನ ಗಂಡ. ನೋಡಕ್ಕೆ ಮಾತ್ರ ಸಾಧು, ಆದರೆ ಸಾಧು ಥರ ಇರೋ ಅಂಥ ರಾಕ್ಷಸ ನನ್ನ ಗಂಡ. ಹ್ಞೂ ನೋಡು, ಒಳ್ಳೆ ಕೇಡಿ ನಗು. ಎಲ್ಲಿ ಮಾತಾಡಬೇಕು ಏನು ಮಾತಾಡಬೇಕು ಎಲ್ಲ ಫಿಲ್ಟ್ರ್ ಹಾಕಂತಾರೆ. ನಾವು ಹಂಗಲ್ಲ, ದೊಳ ದೊಳ ದೊಳದ ಅಂತೀವಿ ಅಂದ್ಬಿಟ್ಟು ಒಂದೇ ಸಲ ಸಿಗಾಕೊಂಬಿಡೋದು, ತಗ್ಲಾಕೊಂಬಿಡೋದು. ಈ ಕ್ಯಾಮ್ರಾ ಆಫ್ ಮಾಡಿದ್ರೆ ಸಾಕು, ಏನೇನೋ ಬರ್ತವೆ, ಎಂತೆಂಥದೋ ಭಾಷೆ ಬರುತ್ತೆ. ಕ್ಯಾಮ್ರಾ ಆನ್ ಮಾಡಿದ್ರೆ ನೋಡೋದೇ ಇಲ್ಲ. ಇವಳಿಗೇನು ಇವಳು ಒಬ್ಳೆ ಹುಚ್ಚಿ ಥರ ಬಡ್ಕಂತವಳೆ ಇವಳು, ಇವಳು ಗಂಡನ ಪಕ್ಕದಲ್ಲಿ ಕೂರಿಸ್ಕೊಂಡು ಅನ್ಬೇಕು ನೋಡಿದವರೆಲ್ಲ. ಈಗ ಆಫ್ ಮಾಡಿದ್ರೆ
ಅದೇ ಎಲ್ಲ ಗೊತ್ತಿರೋ ವಿಚಾರ ಅದು.
ನೋಡಿ ಎಂತೆಂಥ ಜನ ಐತೆ, ಅದೆಲ್ಲ ಗೊತ್ತಿರೋ ವಿಚಾರ ಅಂತೆ. ಒಡೆಯನ ಬರೀ ನಾನು ಅಂದರೆ ಏನು ಹೇಳ್ತಾರೆ, ಹಿಂಗೆ ಹೊಡಿಯೋದು ಹಿಂಗೆ ಮಾತಾಡೋದೆಲ್ಲ ನೋಡಿ ನಾನು ಜೋರು ಅನ್ಕೊಂತಾರೆ. ನನಗಿಂತ ಜೋರು ನನ್ನ ಗಂಡ. ಆದರೆ
ತಲೆ ತಲೆ ಹೊಡೆದು ಬಿದ್ಮೇಲೆ ಸರಿ ಇದ್ದಾಳೆ.
ಆದರೆ ಎಲ್ಲಿ ಹೆಂಗೆ ಯಾವಾಗ ಏನು ಮಾತಾಡಬೇಕು ಅನ್ನೋದೆಲ್ಲ ಗೊತ್ತು. ಅವರು ಜಾಸ್ತಿ ಮಾತಾಡಲ್ಲ, ಅದೇನೋ ಹೇಳ್ತಾರಲ್ಲ, ಏನು ಜಾಸ್ತಿ ಮಾತಾಡಲ್ಲ. ನಾನು ಒಬ್ಬಳೇ ಲೊಳ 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 ಅಂದ್ಕೊಂಡು ಬಡ್ಕೊಂಡು ಕೊನೆಗೆ ನಾನೇ ತಪ್ಪು, ನಾನು ನಾನು ಒಬ್ಬಳೇ ಸರಿ ಇಲ್ಲ ಅನ್ನೋ ಥರ.
ಹ್ಞೂ ಫ್ರೆಂಡ್ ಕುತ್ಕೊಳ್ರು, ಚಾಪ್ ಹಾಕೊಳ್ರು.
ಫ್ರೆಂಡ್ಸ್, ಯಾರೋ ರೋಡಲ್ಲಿ ಅಡ್ಡ ನಿಂತಿದ್ದಾರೆ, ನಮ್ಮ ಮನೆಯವ್ರು ಚಾಪೆ ಹಾಕೊಂಡು ಕುತ್ಕೊಂಡ್ರವ, ಯಾಕೆ ರೋಡಲ್ಲಿ ಅಡ್ಡ ನಿಂತ್ಕೊಂಡಿದ್ದೀರಾ ಅಂತಿದ್ದಾರೆ. ಖಾಲಿ ಮಾಡಿದ್ಯಾ ಚಿಮ್ಮ? ರಾತ್ರಿ ಏನು ಕೆಲಸ ಇದೆ ಅಂತ ನೋಡ್ಬಾ ಇಲ್ಲಿ. ಫುಲ್ಲು ಅಡುಗೆ ಮನೇಲೆಲ್ಲ ನೀರು. ಇಲ್ಲಿ ಸಂದಿಲಿ ಬಂದ್ಬಿಟ್ಟೈತಿ, ಇಲ್ಲಿ ಕಡೆ ಈ ಇದರಲ್ಲಿ ಬಾಕ್ಲು ಸಂದಿಲಿ ಫುಲ್ಲು ಫ್ರಿಜ್ ಅಡಿಲೆಲ್ಲ ನೀರು ನೋಡಿದಿ.
ಎಷ್ಟು ಹೊಡೆದಿತ್ತು ಇರುತ್ತಲೋ
ಹಾಂ, ಇಷ್ಟು ಅಂದರೆ ಹಂಗಲ್ಲ ಮಾಡಿತ್ತು ನೀರು, ಮ್ಯಾಟ್ ಪೂರ್ತಿ ನೆಂದೋಯ್ತೆ. ಇಲ್ಲ ವಾಶ್ರೂಮ್ಗೆ ಹೋಗ್ಬರ್ತೀಯಾ? ಹಾಂ, ಏ ನೀನು ಹೇಳಲೇ.
ನೋಡಿ ಏನು ಮಾಡ್ತೀವಿ.
ಹಾಂ ಹ್ಞೂ
ಹೋಗು.
ಹಿಂಗೇನೆ ನಮ್ಮನೆಯವರು ಸುಮ್ಮನೆ ತಮಾಷೆಗೆ ಯಾವಾಗಲೂ ಹೇಳ್ತಾನೆ ಇರ್ತಾರೆ. ಯಾವ ದಿನಕ್ಕೆ ಒಂದು ಹತ್ತರಿಂದ ಹದಿನೈದು ಸತಿನಾದರೂ ನಮ್ಮನೆಯವ್ರ ಸುದ್ದಿ ಮಾತಾಡ್ತಾನೆ ಇರ್ತಾರೆ, ನನ್ನ ಕೈಲಿ ಬೈಸ್ಕೊತಾನೆ ಇರ್ತಾರೆ. ಸುಮ್ಮನೆ ಟಾಮ್ ಆ್ಯಂಡ್ ಜೆರಿ ಥರ ಕಿತ್ತಾಡ್ತಾನೆ ಇರ್ತೀವಿ. ಇನ್ನು ದೋಸೆ ಫಸ್ಟ್ನೇದು ಕಿತ್ತೋಗ್ಬಿಡ್ತು, ಲ್ಯಾಪ್ ಒಂಥರ ನೀಟಾಗಿ ಬರಲೇ ಇಲ್ಲ. ಮತ್ತು ಎರಡನೇದು ನೀಟಾಗಿ ಬಂತು. ಇನ್ನು ಚಪಾತಿ ಮೊನ್ನೆ ಇಟ್ಟಿತ್ತು ಅಂತ ಹೇಳ್ಬಿಟ್ಟು ಅದು ಒಂದೇ ಒಂದು ಪುನರುಗ್ ಚಪಾತಿ ಇಷ್ಟ ಅಂತ ಹೇಳ್ಬಿಟ್ಟು ಚಪಾತಿ ಅವನೊಬ್ನಿಗೆ ಮಾಡಿಕೊಟ್ಟೆ. ಆ ಪಲ್ಯನೂ ಕೂಡ ನಿನ್ನೆ ಇಡ್ಲಿಗೆ ಪಲ್ಯ ಮಾಡಿದ್ನಲ್ಲ ಅದು ಕೂಡ ಇತ್ತು. ಸೊ ಹಾಗಾಗಿ ಇದಾಯಿತು. ನೋಡ್ತಾ ಇರ್ಬೋದು ಚೆನ್ನಾಗಿ ನೆಂದ್ಬಿಟ್ಟಿದೆ ಅದು ಹಿಟ್ಟು. ಹಾಗಾಗಿ ಫಸ್ಟ್ನೇದು ಬರಲಿಲ್ಲ, ಎರಡನೇದಿಂದ ಚೆನ್ನಾಗಿ ಬಂತು ನೀಟಾಗಿ. ನಮ್ಮನೆಯವ್ರು ಹೇಳ್ತಾಯಿದ್ರು ಇದ್ಯಾಕೆ ಉಳಿದಿದ್ದು ಪಳ್ದಿದ್ದೆಲ್ಲ ಹಾಕ್ಬಿಟ್ಟಿದೀಯ ನನಗೆ ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇದ್ರು. ಪಲ್ಯನೂ ಕೂಡ ಇತ್ತಲ್ಲ, ಹಾಗಾಗಿ ಇವತ್ತೇನು ಜಾಸ್ತಿ ಕೆಲಸ ಇರಲಿಲ್ಲ ಅಂತ ಹೇಳ್ಬಿಟ್ಟು ಬೇಗ ದೋಸೆ ಹುಯ್ಕೊಂಡು ತಿಂದು ಕೆಲಸ ಎಲ್ಲ ಬೇಗ ಮುಗಿಸ್ದೆ. ಸೊಪ್ಪಿನ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅತ್ತೆ ಕೊಟ್ಟು ಕಳಿಸಿದ್ರಲ್ಲ ಸೊಪ್ಪು ಅದಿದೆ. ಸೊ ಹಾಗಾಗಿ ಇನ್ನು ನಮ್ಮನೆಯವ್ರಿಗೆ ತಿಂಡಿ ಜೊತೆಗೆ ಕಾಫಿ ಇಲ್ಲ ಅಂತಂದರೆ ತಿಂಡಿನೇ ಒಳಗೆ ಹೋಗಲ್ಲ, ಹಂಗೆ ಆಡ್ತಾಯಿರ್ತಾರೆ. ಒಂದೊಂದು ಸಲ ಎಷ್ಟು ಇದು ಮಾಡ್ತಾರೆ ಅಂದರೆ ಒಂದೊಂದು ಸಲ ಇಡೋಕ್ಕೆ ಮನಸ್ಸಿರಲ್ಲ, ಆದರೂ ಕೂಡ ನನಗೆ ತಿಂಡಿನೇ ಬೇಡ ಅಂದ್ಬಿಡ್ತಾರೆ. ಅವ್ರು ತಿನ್ನಲ್ಲ ಅನ್ನೋದಕ್ಕೋಸ್ಕರ ನಾನು ಕಾಫಿ ಇಡಲೇಬೇಕು ಯಾವಾಗಲೂ. ಇನ್ನು ಒಂದು ಕಡೆ ಕಾಫಿ, ಒಂದು ಕಡೆ ದೋಸೆ ಇದು ಮಾಡ್ಕೊಂಡು ಇದು ಮಾಡ್ತಿದ್ದೀನಿ. ಉಕ್ಕೋಗ್ಬಿಡೋದು ಜಸ್ಟಲ್ಲಿ ಇಂಡಕ್ಷನ್ ಸ್ಟವಲ್ಲಿ ಕಾಫಿ ಇಟ್ಕೊಂಡು ಈ ಕಡೆ ದೋಸೆ ಮಾಡ್ಕೊತಾ ಇದ್ದೆ. ಇನ್ನು ಬೆಂಗಳೂರಂತೂ ಕೇಳಲೇಬೇಡಿ, ಮಳೆ ಜಿಗಿ ಜಿಗಿ ಅಂತಿದೆ ಮಳೆ. ಆಚೆ ಅಂತೂ ಹೋಗಂಗಿಲ್ಲ, ಅಷ್ಟು ಮಳೆ. ರಾತ್ರಿ ಎಲ್ಲ ಮಳೆ ಹುಯ್ದಿದೆ. ಫುಲ್ಲು ಡೋರ್ ಹತ್ರ ಎಲ್ಲ ನೀರು ಬಂದ್ಬಿಟ್ಟಿತ್ತು. ನಮ್ಮನೆಯವ್ರಿಗೆ ಅದನ್ನೇ ಹೇಳ್ತಾ ಇದ್ದೆ, ಡೋರ್ ಹತ್ರ ಎಲ್ಲ ನೀರು ಬಂದ್ಬಿಟ್ಟಿದೆ ಅಂತ. ಅದು ಇರ್ಸ್ಲೊಡ್ದಿದೆ ಅಂತ ನಾವು ಅಂದ್ಕೊಂಡಿದ್ವಿ, ಇರ್ಸ್ಲೊಡ್ದಿರ್ಲಿಲ್ಲ, ಅದು ಸಂದಿಲೇ ಬಂದ್ಬಿಟ್ಟಿತ್ತು. ಸೊ ಹಾಗಾಗಿ ಫಸ್ಟು ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡೋಣ. ಮಳೆ ಬಂದರೆ ನನಗೆ ಕೆಲಸ ಮಾಡೋಕೆ ಮೂಡೇ ಇರಲ್ಲ ಫ್ರೆಂಡ್ಸ್, ಒಂಥರ ಏನೋ ಒಂಥರ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಕೆಲಸ ಮುಗಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಇದು ಸೊಪ್ಪು ಬಂದು ನಾನು ಊರಿಗೆ ಹೋದಾಗ ನಮ್ಮ ಅತ್ತೆ ಕೊಟ್ಟು ಕಳಿಸಿದ್ದು. ಒಂದು ನಾಲ್ಕು ದಿನ ಐದು ದಿನ ಮಾಡುವಷ್ಟು ಕೊಟ್ಟು ಕಳಿಸಿರ್ತಾರೆ ಅವರು. ಅಂದರೆ ಈ four four days five days ಒಂದು ಮಾಡೋ ಥರ ಒಂದು ನಾಲ್ಕು ಸಲ ಮಾಡೋ ಥರ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಇದು ಲಾಸ್ಟ್ ಸೊಪ್ಪು ಸ್ವಲ್ಪ ಇತ್ತು, ಅದನ್ನು ಬಿಡಿಸ್ಕೊತಾ ಇದ್ದೀನಿ. ಇನ್ನು ಕೊತ್ತಂಬರಿ ಸೊಪ್ಪು ಕೂಡ ಊರಿಂದನೇ ತೊಗೊಂಬಂದಿದ್ದು. ಅರ್ಜೆಂಟ್ ಅರ್ಜೆಂಟಿಗೆ ಹಂಗಂಗೆ ಕಿತ್ಕೊಳ್ಳೋದು ಮಾಡೋದು ಹಿಂಗೆ ಮಾಡ್ತಿದ್ದೆ. ಕೊತ್ತಂಬರಿ ಸೊಪ್ಪು ಕೂಡ ಬಿಡಿಸಿರ್ಲಿಲ್ಲ, ಹಾಗಾಗಿ ಇನ್ನು ಸ್ವಲ್ಪ ಇದೆಯಲ್ಲ ಅದನ್ನು ಕೂಡ ನೀಟಾಗಿ ಬಿಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಬಿಡಿಸಿಟ್ಕೋತಾ ಇದ್ದೀನಿ. ಖಾಲಿ ಆಗೋ ಟೈಮಲ್ಲಿ ಬಿಡಿಸಿಟ್ಕೋತಾ ಇದ್ದೀನಿ. ಇನ್ನು ಮೀಶೋದಿಂದ ಪಾರ್ಸಲ್ ಬಂದಿತ್ತು, ಅದನ್ನೊಂದ್ಸಲ ನೋಡಿ.
ಫ್ರೆಂಡ್ಸ್, ಆಲ್ಮೋಸ್ಟ್ ಕೆಲಸ ಎಲ್ಲ ಆಯಿತು. ಅಂದರೆ ಮೋಡ ಆಗ್ಬಿಟ್ಟಿದೆ ಸಿಕ್ಕಾಪಟ್ಟೆ. ಮತ್ತೇನು ಮಳೆ ಬಂದರೆ ಕೆಲಸ ಮಾಡೋಕ್ಕೆ ಥರ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ದೆ. ಸಾಂಬಾರು ಕೂಡ ಆಗಿದೆ, ಮಶಪ್ಪು. ಪಾತ್ರೆ ಒಂದು ಜೋಡಿಸ್ಬಿಟ್ಟು ಅನ್ನ ಒಂದು ಮಾಡಿದ್ರೆ ಅಷ್ಟೇ ಮುಗೀತು ಕೆಲಸ, ಏನಿಲ್ಲ. ಯೂನಿಫಾರ್ಮು ಒಗಿಬೇಕು ನಮ್ಮ ಮನೆಯವ್ರದ್ದು, ಅದು ಆಮೇಲೆ ಸಂಜೆ ಮೇಲೆ ಒಕ್ಕೊಂತೀನಿ. ಎಲ್ಲ ಆಯಿತು ಫ್ರೆಂಡ್ಸ್ ಕೆಲಸ. ಪುನರ್ವನ್ ಕರ್ಕೊಂಬರೋಷ್ಟ್ರ ಕೆಲಸ ಎಲ್ಲ ಮುಗಿಸ್ದೆ ಇವತ್ತು ಬೇಗ ಬೇಗ.
ನಾನಿವತ್ತು ಒಂದು ಮೀಶೋದಿಂದ ಜಸ್ಟ್ ಇನ್ನೂರ ಒಂಬತ್ತು ರೂಪಾಯಿಗೆ ಕಾಟನ್ ಕುರ್ತಾ ಸೆಟ್ ಅನ್ನು ತರಿಸಿದ್ದೀನಿ. ಸಖತ್ತಾಗಿದೆ, ಅಮೇಝಿಂಗ್ ಆಗಿದೆ. ಕಲರು ಅಷ್ಟೇ, ಮೆಟೀರಿಯಲ್ ಅಷ್ಟೇ. ನಾವು ಕೊಟ್ಟಿರೋ ದುಡ್ಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ವರ್ತ್ ಅಂತಲೇ ಹೇಳ್ಬೋದು. ಇನ್ನೂರ ಒಂಬತ್ತು ರೂಪಾಯಿಗೆ ಇಷ್ಟೊಂದು ಚೆನ್ನಾಗಿರೋ ಮೆಟೀರಿಯಲ್ ಬರುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಸಖತ್ ಚೆನ್ನಾಗಿದೆ. ನಾನು ಬುಕ್ ಮಾಡಿರೋದು ಬಂದು ಎಸ್ ಎಸ್ ಸೈಜು, ಎಲಾಸ್ಟಿಕ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಸಖತ್ ಅಮೇಝಿಂಗ್ ಆಗಿದೆ. ಇದು ಎಲ್ಲ ಸೈಜು ಕೂಡ ಅವೈಲೇಬಲ್ ಇದೆ. ಬೇಗ ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ, ಏಕೆಂದರೆ ಔಟ್ ಆಫ್ ಸ್ಟಾಕ್ ಆದರೂ ಆಗ್ಬೋದು. ಏಕೆಂದರೆ ಮೆಟೀರಿಯಲ್ ಸಖತ್ತಾಗಿದೆ, ಸ್ಟಾರ್ ರೇಟಿಂಗ್ ಕೂಡ ಸಖತ್ತಾಗಿದೆ. ಹಾಗೆ ಇದು ಡೈಲಿ ವೇರು, ಆಫೀಸ್ ವೇರು ಎಲ್ಲದಕ್ಕೂ ಕೂಡ ಸೂಟ್ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ನನಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾನು ಜಸ್ಟ್ ಮನೆ ಹತ್ರ ಇದ್ದಾಗಲೇ ವೇರ್ ಮಾಡ್ಕೊಂಡು ನೋಡಿದ್ದೀನಿ, ಅದಕ್ಕೆ ಸಖತ್ತಾಗಿ ಕಾಣಿಸ್ತಿದೆ. ಇನ್ನೂ ಸ್ವಲ್ಪ ರೆಡಿ ಆಗಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸೋದು ಅಂತಲೇ ಹೇಳ್ಬೋದು. ಈ ಪ್ರ ಈ ಪ್ರಾಡಕ್ಟ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ನನಗೆ ಎಲ್ I N K ಅಂತ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಡೈರೆಕ್ಟ್ ಆಗಿ ಡಿ ಎಮ್ ಮಾಡ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾನೇ ಧನ್ಯವಾದಗಳು. Thank you, thank you so much.
ವಾಸನೆ ಬರ್ತೈತಾ?
ಆಯ್ತು,
ಮಶಪ್ಪು ಅನ್ನ ಸಾರು. ಬಾಯಲ್ಲಿ ಬಿಚ್ತೀನಿ, ಯೂನಿಫಾರ್ಮ್ ಬಿಚ್ತೀನಿ ಬಾ ಮಗನೇ, ಶೂ ಬಿಚ್ತೀನಿ. ಹೆಂಗಿತ್ತು ಟೆಸ್ಟು?
ಚೆನ್ನಾಗಿತ್ತು.
ಏನೇನು ಬರ್ಸಿದ್ರು?
A B C D one two three.
ಹಾಂ, ಕೆಂಬಂತ ಸ್ಕೂಲಲ್ಲಿ?
ಹ್ಞೂ, ಗೊನ್ನೆ ಎಲ್ಲ ಬಂದು ನನಗೆ ಹಿಂಸೆ ಆಗ್ತಿತ್ತು ಮ್ಯಾಮ್. ಎಲ್ಲಾರ ಅಂದರೆ ಮ್ಯಾಮ್ ಏನೋ ಬರೀತಿದ್ರು, ಫೋನಲ್ಲಿ ಮಾತಾಡ್ತಿದ್ರು.
ಹ್ಞೂ, ಹೌದಾ?
ಹ್ಞೂ,
ಸುಮ್ಮನಾಗ್ಬಿಟ್ಟಾ ಕೊಂಬು? ಹಾಂ, ಎಷ್ಟು ಸತಿ ಎದ್ದೇಳಿಸ್ತಾರಂತೆ? ಹತ್ತು ಸತಿನಾ? ಈಗ ಎದ್ರ ಎದ್ರ ಹಂಗೆ ಮಂಕಂಡಾರ?
ಏ ಹಂಗ ಕೈ ಹಿಂಗೆ ಮಾತು ನಾನೇನೋ ಅನ್ಕಂಡೆ.
ಇನ್ನೊಂದು ಸರಿ ಎಬ್ರಿಸ್ಬರೋಗು
ಪಪ್ಪ ಆರು ಓದಾಡ್ಲಿಲ್ಲ.
ನೋಡು, ಟೈಮ್ ಆಯ್ತೆ ಅಂತ ಹೇಳೋಗು.
ನಾನು ಎಷ್ಟು ಸತಿ ಎಲ್ಲ ನಮ್ಮ ಅವ್ರಿಗೆ
ಮೂರು ಗಂಟೆ ಆಯ್ತು ಅಂತ ಹೇಳೋಗು.
ಮೂರು ಗಂಟೆ ಮೂರು ಗಂಟೆನಾ
ಗಾ ಗಾಡಿ ಕ್ಲೀನ್ ಮಾಡಬೇಕು ಅಂತಿದ್ರು ಕಣವ, ಕೇಳೋಗವ.
ಅವರು? ನೀನೇ ಹೋಗಮ್ಮ, ನಾನು ಅವ್ರಿಗೆ ನೀನೇ ಹೋಗಮ್ಮ ಅವ್ರಿಗೆ, ನಾನು ಕೇಳೋಣ.
ಹಾಂ, ನೀನು ಎಬ್ರಿಸಿ ಎದ್ದೇಳ್ತಾರೆ ಅಂತ ಕೂಗು. ನಿನ್ನ ಸ್ಟೈಲಲ್ಲಿ, ನಿನ್ನ ಸ್ಟೈಲಲ್ಲಿ ಕೂಗು, ಕೂಗು ನಿನ್ನ ಸ್ಟೈಲಲ್ಲಿ.
ಪುಗ್ಲಿ ಗೌಡ ಹೋಗ್ಲೇ ಇಲ್ಲ.
ಇನ್ನೂ ಸ್ಟೈಲಲ್ಲಿ ಕೂಗ್ತಿಲ್ಲ, ಅದಕ್ಕೆ ಹೋಗು.
ಬಂದರು ಬಂದರು, ಬಾವ ಬಂದರು.
ಇನ್ನೂ ಸ್ಟೈಲು.
ಇನ್ನಷ್ಟ ಇಲ್ಲ ಯಾವಳು?
ಯಾವ್ದು?
ನೋಡು.
ಪಪ್ಪಣಿ ಎಬ್ಬಿಸೋಗು.
ಪಪ್ಪ.
ಹ್ಞೂ.
ಬೇಡ.
ನೀ ಹಾಕಣ ಅಂತ ಕೇಳಿದ್ದು, ಹಾಕನಾ?
ಬೇಡ.
ರಿಲೀಫ್ ಅನ್ಸುತ್ತೆ ಇವಾಗ ಹಾಕಿ ಸ್ವಲ್ಪ.
ಅಯ್ಯೋ, ಬೇಡ ಕಣೆ.
ಮತ್ತು ಸಂಜೆ ಹಾಕಂತೀಯಾ?
ಹ್ಮ್.
ಮಲ್ಕೋಬೇಕಾರೆ ಹಾಕಂತೀಯಾ?
ಹ್ಮ್.
ಪಪ್ಪ ಪಪ್ಪ ಈಗ ಒಂದ್ಸಲ ಹಾಕು ಅಂತಿದ್ದಾರೆ.
ಬರ್ಗಾನೆ. ಅಯ್ಯೋ, ಅವ್ರ ಅವ್ರಿಗೇನೋ ಆಗಿರ್ಬೇಕು, ಸುಮ್ಮನಿರು.
ಪಳ ಪಳ ಅಂತೈತೆ ಹಂಗೆ ಗಾಡಿ. ಬೊಗ್ಗಿಟಲ್ಲಿ ಕಲ್ಲರು, ಅಯ್ಯೋ ದೇವ್ರೆ, ಸಖತ್ತಾಗಿ ತೊಳ್ದೀಯ ಗಂಡ. ಅರ್ಧ ಗಂಟೆಗೆ ಇಷ್ಟೊಂದು ನೀಟಾಗಿ ತೊಳ್ದಿಯಲ್ಲಪ್ಪ. ಅರ್ಧ ನಿಜ ದೇವ್ರಾಣೆ, ಕಿಂಡಲೆಲ್ಲ ಸಖತ್ತಾಗಿ ಕಾಣಿಸ್ತೈತೆ.
ಕಿಂಡಲ್ಲ.
ನೀನು ಇಷ್ಟು ಚೆನ್ನಾಗಿ ಸ್ನಾನ ಮಾಡ್ತೀಯೋ ಇಲ್ವೋ, ಅಷ್ಟು ಚೆನ್ನಾಗಿ ತೊಳ್ದೀಯ ಗಾಡಿಯ. ಆಗ ಮಗ ಬಂದೇ ಬಿಡ್ತು. ಚಿನ್ನಿ ಸುಡುತ್ತೆ ಕಾಲು, ನಡಿಯವಾ ಬಂಗಾರಿ. ಓ ಕಾಲು ಸುಡುತ್ತೆ ಕಣೆ. ಹಾ ಸುಡ ನಡಿಯೇ.
ಇಲ್ಲ ಕಣೆ.
ಬಂದು ಲೇಟ್ ಮಾಡ್ಬಿಡು, ಲೇಟ್ ಆಯ್ತು, ನಾನು ಹಂಗೆ ಹೋಗ್ಬಿಡ್ತೀವಿ.
ನಾನು ಎಲ್ಲ ತುಂಬಿಟ್ಟಿದ್ದೀನಿ, ಅನ್ನ ಹಾಕ್ಕೊಡೋದಷ್ಟೇ. ನೀನು ಕೈ ಕಾಲು ತೊಳೆಯೋತ್ತಿಗೆ ನಾನು ಹಾಕನ್ ಹಾಕ್ಕೊಡ್ತೀನಿ. ಮುಖ ತೊಳೆಯಾ ನಡಿಯಪ್ಪ. ಹಿಂದೆಗಡೆ ಪಪ್ಪು ಬನ್ನಿ ನೆಂಕಿತ್ತಿದ್ಯಾ ನೋಡು. ಹ್ಞೂ ಕಳ್ಳ.
ಎಲ್ಲಾರು ನೋಡ್ಲಿ ಅಂತ.
ಬರ್ರಿ ಬರ್ರಿ. ಅಯ್ಯೋ ಹಿಂಗು ಹಿಂಗೆ ಇದು ಹೋದಾಗ ಪೊಲೀಸ್ ಗಾಡಿನ ಇದು.
ಅವಾಗ
ಕ್ಯಾನ್ಸಲ್ ಆಗಲ್ಲ ಮಗನ, ನೀಟಾಗಿ ಮಾಡ್ಕೊತೀನಿ ಬಾ. ನೀನು ಸ್ವಲ್ಪ ಅನ್ನ ತಿಂತಿ ಕಂದ?
ಬೇಡಪ್ಪ, ನಂಗೆಲ್ಲ ಇಲ್ಲ.
ಅಷ್ಟೇ. ಆಮೇಲೆ ಹಂಗೆ ಹಂಗೆ ಅಂದರು ಅವರೇ ಲೇಟ್ ಮಾಡ್ತೀಯಾರ ನೋಡು. ತಿನ್ನಪ್ಪ,
ಬೇಗ, ನಂಗೆ ಲೇಟ್ ಆಗುತ್ತೆ.
ತಿನ್ನಮ್ಮ. ಹಂಗೆ ತಿನ್ಬೇಕು ಮಗನೇ ಮೊಟ್ಟೆ.
ಅದು ತಿಂತೀವಿ ಮೊಟ್ಟೆ ಬೇಕು ಅಷ್ಟು.
ಅವ್ನು ತಿನ್ನಲ್ಲ ಕಣಪ್ಪ, ಅದಕ್ಕೆ ನಾನು ನಿಂಗೆ ಬೇಯಿಸಾಕೋದು.
ಅದಕ್ಕೆ ಕೊಡ್ತಾ ಇದ್ದ ಕೊಡ್ತಾ ಇರ್ತದ.
ಅಲ್ಲ ಹಂಗಂತ ಹೇಳಿದ್ದು ಮಂಗ, ನಿಂಗೆ ಹೇಳ್ದು ಅವನಿಗೆ ಹೇಳ್ದು ನಾಲ್ಕು ಬೇಯಿಸ್ತಿದ್ದೆ. ಅವ್ನು ತಿನ್ನಲ್ಲ ಅಂತಾನೆ ಫ್ರೂಟ್ಸ್ ತಿನ್ಸೋದು. ಫ್ರೂಟ್ ತಿಂದ ತಿನ್ ತಿಂದನವ? ಹ್ಞೂ ಗುಡ್. ಅವ್ವಾ ಹಿಂಗೆ ಸ್ಥಿತಿಯಲ್ಲವ. ಸಾರು ಚೆನ್ನಾಯ್ತೇನವ?
ಇನ್ನು ಕೆಲಸ ಎಲ್ಲ ಮುಗೀತು. ನಮ್ಮ ಮನೆಯವ್ರು ಕೂಡ ಇನ್ನೇ ನೋಡ್ತಾ ಇದ್ದಾರೆ. ಇನ್ನು ಇನ್ನೊಂದು ಟೂ ಡೇಸು ಪುನರ್ಗೂ ಕೂಡ ರಜಾ, ಅದೇ ಅವನು ಖುಷಿಲಿದ್ದಾನೆ. ಇನ್ನು ಅಕ್ಕಿ ತೊಗೊಂಬಂದಿದ್ದೆ ರಾತ್ರಿ, ಅದನ್ನು ಕೂಡ ಡಬ್ಬಕ್ಕೆ ಹಾಕ್ಕೋಬೇಕು. ಇವತ್ತಿನ ವ್ಲಾಗ್ ಇಷ್ಟೇ, ಮುಗಿಸೋ ಟೈಮ್ ಬಂತು. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವ್ಲಾಗ್ ಒಂದಿಗೆ. ಅಲ್ಲಿವರೆಗೂ ವ್ಲಾಗ್ ನೋಡ್ತಾ ಇರಿ. Thank you.